ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ನಿಮ್ಮ ಮುಂದೆ ಮಾರಾಟಕ್ಕೆ ತಂದಿದ್ದೇವೆ. ಅದೇನೆಂದರೆ ಮೂರ್ಗಾಲಿ ಬೈಕ್ ಅಂತ ಹೇಳ್ಬೋದು. ಈ ಬೈಕ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ಬಂದು ತಲುಪುತ್ತವೆ. ನೀವು ಅವಶ್ಯಕತೆ ಇದ್ದರೆ ಖರೀದಿಸಬಹುದು. ಈ ವಾಹನ ಬಂದ್ಬಿಟ್ಟು bike with trolley ಅಂತ ಮೂರ್ಗಾಲಿದೆ ಇದು. ಇದು ರೈತರಿಗೆ ಡೈಲಿ ಬಳಕೆಗೆ ಉಪಯೋಗವಾಗುತ್ತೆ. ಯಾಕಂದರೆ ಇದು ಐದು ಟನ್ನಷ್ಟು ಹೊರುವಷ್ಟು ಕೆಪಾಸಿಟಿ ಇದೆ ಅಂತ ಹೇಳಿದ್ದಾರೆ ಓನರು. ಇದ್ರ ಬಗ್ಗೆ ನೀವು ಓನರ್ ವಾಯ್ಸ್ನಲ್ಲೇ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳಿ.
ಸರ್, ಇದು ಮಾಡಿರಲ್ಲ ರೀ, ಇದು ಎಷ್ಟು ಟನ್ ಹೊತ್ತು ಮಾತಾಡ್ತೈತೆ ರೀ ಇದು ಮೂರು ಗಾಲಿದು ಬೈಕಿಂದ?
ಸರ್, ಬೈಕಿಂದ ಏನಿಲ್ಲ ಅಂದ್ರೆ ಐತೆ ಒಂದು ಐದು ಟನ್ ಐತೆ ಸರ್.
ಐದು ಟನ್. ಬೈಕ್ ಕಂಡೀಷನ್ ತಾಕತ್ತು ಐತಲ್ಲ ರೀ ಬೈಕ?
ಐತೆ ರೀ, ತಾಕತ್ತೇನು ಇದೆ, ಚೆನ್ನಾಗಿದೆ.
ಎಲ್ಲಾರು ಬಾಡಿ ಗಿಡಿ ಎಲ್ಲಾರು ಜಂಗ್ ಐತೇನು ರೀ?
ಇಲ್ಲ ಸರ್, ಯಾವ ಜಂಗ ಇಲ್ಲ, ಎಲ್ಲ ಚೆನ್ನಾಗಿದೆ. ಓಟು ನೋಡಿ ಒಯ್ಯಿರಿ ಸರ್, ಅದಕ್ಕೇನೈತೆ.
ಇಲ್ಲ ಬ ಅದ ಗಾಡಿ ಎಲ್ಲಾರ ಇದೇನು ಡಾಕ್ಯುಮೆಂಟ್ ಏನಾರ ಬೇಕಾಗತ್ತೇನು ರೀ ಮೇನ್ ರೋಡ್ನಾಗ ಅಡ್ಡಾಡೋ ಸಂಬಂಧ ಗಾಡಿ?
ಹಾಂ, ಡಾಕ್ಯುಮೆಂಟ್ ಇದೆ ಸರ್, ಎರಡು ಸಾವಿರ ಎಂಟರದ್ದು ಮಾಡಲು.
ಹ್ಞೂ ರೀ.
ಡಾಕ್ಯುಮೆಂಟ್ ಇದೆ ಇದೆ ಸರ್, ಬುಕ್ ಇದೆ.
ಹಂಗಲ್ಲ ರೀ, ಈಗ ನೀವು ಮೋಡಿಫೈ ಮಾಡಿರಲಿ ಮೂರು ಗಾಲಿದ.
ಹಾಂ ಹಾಂ.
ಪೊಲೀಸ್ರು ಎಲ್ಲಾರು ಹಿಡಿತಾರೇನು ರೀ ಗಾಡಿ ಮೇನ್ ರೋಡ್ನಾಗ ಅಡ್ಡಾಡ್ಸಿರ?
ಇಲ್ಲ ಇಲ್ಲ, ಎಲ್ಲಿ ಇಡಲ್ಲ ಸರ್, ಎಲ್ಲಿ ಇಡಲ್ಲ.
ಡಾಕ್ಯುಮೆಂಟ್ ಏನರ ಇದ್ರೆ ಪ ಮಾಡಿಸ್ಕೊಟ್ರೇನು ರೀ ಅವ್ರು ಮಾಡೋರು?
ಏನಿಲ್ಲ, ಅದೇ ಬೈಕ್ ಡಾಕ್ಯುಮೆಂಟ್ಸ್ ಐತೆ ರೀ.
ಹಂಗಾದ್ರೆ ಇದನ್ನ ಆ್ಯಕ್ಚುಲಿ ನಾವು ಓಡಿಸೋದು ಹೊಲ್ದಾಗ ಮನಿಗೆ ಅಟ್ಟ ಓಡಿಸ್ಬೇಕು ರೀ ಇದನ್ನು.
ಏನು ನಡೀತ್ರಿ, ಎಲ್ಲಿ ಲೋಕಲ್ ನಡೀತಿ, ಲಾಂಗ್ ಏನು ನಡಿಯಕ್ಕಿಲ್ಲ ರೀ, ಲೋಕಲ್ಲ.
ಹಾಂ, ಯಾಕಂದ್ರೆ ಇದಕ್ಕೆ ಪರ್ಮಿಷನ್ ಇರೋದಿಲ್ಲಲ್ಲ ರೀ.
ಲೋ ಇಲ್ಲ ರೀ, ಲೋಕಲ್ ರೈತ್ರದ್ದು ರೀ ನಡೀತೆ.
ಅದ ರೈತ್ರಿಗೆ ನಡೀತದೆ, ರೈತ್ರ ಕೆಲಸಕ್ಕೋಸ್ಕರನೇ ಇದೆ, ಲೋಕಲ್ ನಡೆಸ್ಬೇಕಾಗತ್ತೆ.
ಇಲ್ಲೆಲ್ಲ. ಹೌದು ರೀ, ಹ್ಞೂ ರೀ, ಲೋಕಲ್ಲೇ ಹೊಡಿಬೋದು ರೀ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೊಡಿಬೋದು ರೀ, ಹೆಂಗಾನ ಹೊಡಿಬೋದು.
ಓಕೆ ಓಕೆ ಸರ್, ಟಯರ್ ರೀ?
ಟೈರ್ ಚೆನ್ನಾಗಿದೆ ರೀ, ಒಂದು ತೊಂಬತ್ತು ಪರ್ಸೆಂಟ್ ಇದೆ ರೀ.
ತೊಂಬತ್ತು ಪರ್ಸೆಂಟ್ ಇದೆ. ಗಾಡ್ಯಾಗ ಏನಾರ ಪ್ರಾಬ್ಲಮ್ ಬಂದು ಕೊಡಾತ್ರಿ, ನಿಮಗೆ ಅಡ್ತಿನ ಸಲ ಕೊಡಾತ್ರಿ ಗಾಡಿ?
ಇಲ್ಲ ಇಲ್ಲ ರೀ, ನಾವು ಸ್ವಲ್ಪ ಬೇರೆ ಗಾಡಿ ನಾಲ್ಕು ಗಾಲಿ ಮಾಡೋಕೆ ಮಾಡಿದ್ವಿ.
ಹಾಂ ಹಾಂ.
ಅದಕ್ಕಾಗಿ ಕೊಡೋಕಂತ ರೀ.
ಆಯ್ತು ಆಯ್ತು ಸರಿ. ಗಾಡಿ ಲೊಕೇಶನ್ ರೀ?
ಲೊಕೇಶನ್ ಇದು ರೀ ಎಮ್ಮಿನೂರು.
ಯಮ್ನೂರು ರೀ?
ಹಾಂ, ಎಮ್ಮಿ ಎಮ್ಮಿನೂರು ರೀ, ಇಲ್ಲಿ ಕಂಪ್ನಿ ಹತ್ರ.
ಬಳ್ಳಾರಿ ಡಿಸ್ಟಿಕ್, ಕಂಪ್ಲಿ ತಾಲೂಕು ಅಲ್ಲ ರೀ?
ಹಾಂ, ಹ್ಞೂ ರೀ.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ. ಪ್ರೈಸ್ ಏನು ಹೇಳ್ತೀರಿ ಫೈನಲ್ ಆಗಿ ರೀ?
ಏನು ರೀ?
ಪ್ರೈಸ್ ಪ್ರೈಸ್ ಏನು ಹೇಳ್ತೀರಿ?
ಅರವತ್ತೈದು ರೀ.
ಅರವತ್ತೈದು ಸಾವಿರ ಹೇಳ್ತೀರಾ? ಹೆಚ್ಚು ಕಡಿಮೆ ಮಾಡಿಕೊಡ್ತೀರಲ್ಲ ಬಂದ್ರೆ?
ಹಾಂ, ಕೊಡ್ತಾರೆ, ಹೆಚ್ಚು ಕಮ್ಮಿ ಮಾಡಿ.
ಓಕೆ, ಫೈನಲ್ ಒಂದು ರೇಟ್ ಹೇಳ್ರಿ ನೀವು. ರೇಟ್ ಕಮ್ಮಿ ಹೇಳಿರಂದ್ರೆ ತೊಗೋತಾರೆ, ಯಾಕಂದ್ರೆ ಆಲ್ರೆಡಿ ನಿಮ್ಗಾದ್ರೂ ಗೊತ್ತೈತಿ ರೇಟ್ ಹೆಂಗೆ ಅದ ಅನ್ನೋದು.
ಹೌದಾ ರೀ, ಲಾಸ್ಟ್ ಒಂದು ಅರವತ್ತು ಬಿಡ್ಬೋಣ ಸರ್ ರೀ.
ಆಯ್ತು ಆಯ್ತು ಸರ್, ಹಂಗೆ ಹಾಕಿರ್ತೇನೆ ತಗೋರಿ ಸರ್, ಹಾಕಿರ್ತೇನೆ ರೀ.
ಅರವತ್ತು ಬಿಡ್ಬೋಣ. ಹಾಂ, ಆಯ್ತು ಆಯ್ತು ರೀ.
ನಮಸ್ಕಾರ.
ಈ ವಾಹನದ ಬಗ್ಗೆ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ ಎಂದು ಭಾವಿಸ್ತೇನೆ. ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನಾವು ಕೆಳಗಡೆ ಆ ಓನರ್ ನಂಬರನ್ನು ಹಾಕಿರ್ತೀವಿ, ನೀವು ಅವ್ರಿಗೆ ಖರೀದಿಸಿ ನೀವು ಫೋನ್ ಕಾಲ್ ಮಾಡಿ ಖರೀದಿಸ್ಬೋದು. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ ಮನೆಯಲ್ಲಿ ಕುಳಿತುಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು. Thank you for watching. Next ವಿಡಿಯೋದಲ್ಲಿ ಸಿಗೋಣ.